ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾಡ್ತಾ ಇದ್ವಿ. ಇದು ಬೇಸಿಕಲಿ ಎಲ್ಲ ಎರಡು ಒಂದುಗೂಡಿ ಏನು PUC ಮಕ್ಕಳು ಇವತ್ತು ಏನ್ ತಗೋಬೇಕು ಕೋರ್ಸ್ ಅನ್ನೋದು ಅವ್ರಿಗೆ ಸೆಲೆಕ್ಟ್ ಮಾಡೋಕೆ ಆಗ್ತಾ ಇಲ್ಲ. ಎಲ್ಲಾದ್ರೂ ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಇನ್ಫಾರ್ಮೇಶನ್ ಸೈನ್ಸ್ ಇರ್ಬೋದು, ಬಹಳ ಅವಕಾಶಗಳು ಕಾಣ್ತಾ ಇದೆ. ಬಟ್ ಆದ್ರೂ ಎಲ್ಲರೂ IT ಕಡೆ ಬಾಗ್ತಾ ಇರೋದ್ರಿಂದ ಕೋರ್ ಇಂಜಿನಿಯರಿಂಗ್ಗೆ ಹುಡುಗರನ್ನ ಮೋಟಿವೇಟ್ ಮಾಡಬೇಕು. ಏನ್ ಕೋರ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಇದೆ ಇಲ್ಲ ಬ್ರಾಂಚಸ್ ಇದೆ, ಆ ಬ್ರಾಂಚಸ್ಗೆ ನಾವು ಹುಡುಗರನ್ನ ಮೋಟಿವೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಫ್ಯೂಚರ್ ರೆಡಿ ಅನ್ನೋ ಒಂದು ಇವೆಂಟ್ ನ ಮಾಡ್ತಾ ಇದೀವಿ. ಇದರಲ್ಲಿ ಮೂರು ಪ್ಯಾನಲ್ ಡಿಸ್ಕಷನ್ ನಡೆಯುತ್ತೆ. ಒಂದು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗ ಸಂಬಂಧಪಟ್ಟಂತ ಒಂದು ಪ್ಯಾನಲ್ ಡಿಸ್ಕಷನ್ ನಡೆಯುತ್ತೆ. ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಪ್ಯಾನಲ್ ಅಲ್ಲಿ ಇದು 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಂತೋಷ್ ಗುಂಡಾಪಿ ಅಂತ ಇದ್ದಾರೆ, ಅವರು ಸೀನಿಯರ್ ಡೈರೆಕ್ಟರ್ ಆಗಿರ್ತಾರೆ AT&S India Private Limited ಅಲ್ಲಿ. ಹಾಗೂ ಅಮಿತ್ ಕುಮಾರ್ ಇವರು VP ಆಗಿರ್ತಾರೆ ಸ್ನೈಡರ್ ಎಲೆಕ್ಟ್ರಿಕ್ ಇಂಡಿಯಾ ಅನ್ನೋ ಕಂಪ್ನಿಲಿ. ಇನ್ನೊಬ್ರು ನಾಗರಾಜ್ ಅಯ್ಯಂಗಾರ್ ಅಂತ ಇರ್ತಾರೆ, ಇವರು ICS BU head ಆಗಿರ್ತಾರೆ ಬೃತ್ ಎಲೆಕ್ಟ್ರಾನಿಕ್ಸ್ ಎಂಬ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿರ್ತಾರೆ. ಇನ್ನೊಂದು 11 ಗಂಟೆಗೆ ಒಂದು ಪ್ಯಾನಲ್ ಡಿಸ್ಕಷನ್ ಇರುತ್ತೆ. ಇದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾಗೂ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ವಿಭಾಗದ ಸಂಬಂಧಪಟ್ಟ ಒಂದು ಪ್ಯಾನಲ್ ಡಿಸ್ಕಷನ್ ಆಗಿರುತ್ತೆ. ಇದರಲ್ಲಿ ನಾಗರಾಜ್ ಗರ್ಗೇಶ್ವರಿ ಅವರು ಪ್ರೆಸಿಡೆಂಟ್ ಹಾಗೂ ಡೈರೆಕ್ಟರ್ ಆಗಿರ್ತಾರೆ ಆಟೋಮೋಟಿವ್ ಎಕ್ಸೆಲ್ ಅಲ್ಲಿ. ಇನ್ನೊಂದು ಹರ್ಷ ಭರದ್ವಾಜ್ ಅಂತ, ಇವರು COO ಆಗಿರ್ತಾರೆ ರನ್ಸನ್ ಏರೋಸ್ಪೇಸ್ ಕಂಪ್ನಿಲಿ. ಇನ್ನೊಬ್ರು ಕಾರ್ತಿಕ್ MV ಅಂತ ಒಬ್ರು ಇದ್ದಾರೆ, ಇವರು VP ಆಗಿರ್ತಾರೆ ಯುನೈಟೆಡ್ ಬ್ರಿವರೀಸ್ ಲಿಮಿಟೆಡ್ ಅಲ್ಲಿ. ಸೊ ಇದು ಈ ಪ್ಯಾನಲ್ ಡಿಸ್ಕಷನ್ ಬಂದು ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸಿವಿಲ್ ಇಂಜಿನಿಯರಿಂಗ್ ಹಾಗೂ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿ ಪ್ಯಾನಲ್ ಅಲ್ಲಿ ನಿರಂಜನ್ ಸಿಂಹ ಅಂತ ಇರ್ತಾರೆ, ಇವರು ಎಕ್ಸಿಕ್ಯೂಟಿವ್ ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ, ಇವರು ECC division L&T limited ಅಲ್ಲಿ ವರ್ಕ್ ಮಾಡ್ತಿರ್ತಾರೆ. ಇನ್ನೊಬ್ರು ದೀಪಕ್ ಅಂತಿದ್ದಾರೆ, ಇವರು principal structural consultant Deep consultancy ಅನ್ನೋ ಕಂಪ್ನಿಲಿ ಇವರು ವರ್ಕ್ ಮಾಡ್ತಿರ್ತಾರೆ. ಹಾಗೂ S Prakash, chairman of Pramur groups of companies. ಈ ಪ್ಯಾನಲ್ ಡಿಸ್ಕಷನ್ ಬಂದು 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ಬೇಸಿಕಲಿ ಫಸ್ಟ್ ಇಯರ್ PUC ಹುಡುಗರು ಹಾಗೂ ಸೆಕೆಂಡ್ ಇಯರ್ PUC ಹುಡುಗರು ಯಾರು ಅವರ ಕೆರಿಯರ್ನ ಯಾವ ರೂಪದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದ ಯೋಚನೆ ಮಾಡ್ತಿರ್ತಾರೆ, ಅವರು ಬಂದು ಅಟೆಂಡ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಅವರ ಜೊತೆಗೆ ಅವರ ಪೇರೆಂಟ್ಸ್ಗಳು ಬಂದ್ರೆ ಇನ್ನೂ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಮಕ್ಕಳು ಎಲ್ಲಾರು ಕಂಪ್ಯೂಟರ್ ಸೈನ್ಸ್ ವಿಭಾಗದ ಕಡೆ ವಾಲ್ತಾ ಇರೋದ್ರಿಂದ ಆಪರ್ಚುನಿಟೀಸು ಬೇರೆ ಕಡೆನೇ ತುಂಬಾ ಜಾಸ್ತಿ ಇದೆ. ಇವತ್ತು ಏನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಂತ ಹೇಳ್ತಿದ್ದಾರೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಸಿವಿಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಇಲ್ಲೇ ಅವಕಾಶಗಳು ತುಂಬಾ ಜಾಸ್ತಿ ಇದೆ. ಕಂಪ್ಯೂಟರ್ ಸೈನ್ಸ್ ಅಲ್ಲೆಲ್ಲ ಅವಕಾಶಗಳು ತುಂಬಾ ಕಮ್ಮಿ ಆಗ್ತಿದೆ. ನಮ್ಗೆಲ್ಲರಿಗೂ ಗೊತ್ತಿರಂಗೆ ರಿಸೆಷನ್ ನಡೀತಾ ಇದೆ. ರಿಸೆಷನ್ ಅಲ್ಲಿ ಅವಕಾಶಗಳು ಕಮ್ಮಿ ಆಗ್ತಿರೋದ್ರಿಂದ CS ವಿಭಾಗದ ರಿಕ್ರೂಟ್ಮೆಂಟ್ಸ್ ಕಮ್ಮಿ ಆಗಿದೆ. ಹಾಗಾಗಿ ಎಲ್ಲ ನಮ್ಮ ಹುಡುಗರು ಕೋರ್ ಇಂಜಿನಿಯರಿಂಗ್ಗೆ ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ 29ನೇ ತಾರೀಕು ಇದೇ ಶನಿವಾರ ಬೆಳಗ್ಗೆ 10 ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಪೋಷಕರು ಹಾಗೂ ಮಕ್ಕಳು 9:30ಗೆ ಬಂದ್ರೆ ನಮ್ಮ NIE ಕಾಲೇಜಿನ Diamond Jubilee Sports Complex South Campus ಅಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಸೊ ದಯಮಾಡಿ ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟು ಒಂದು ಒಳ್ಳೆ ಪಬ್ಲಿಸಿಟಿ ಕೊಟ್ರೆ ಹುಡುಗರಿಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಇದು ಸೆಕೆಂಡ್ PUC ಮಕ್ಕಳು ಹಾಗೂ ಫಸ್ಟ್ PUC ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ಬೋದು. ದಯವಿಟ್ಟು ಇದೊಂದು ನಿಮ್ಮ ಒಂದು ಪಬ್ಲಿಸಿಟಿ ತುಂಬಾ ಈ ಕಾರ್ಯಕ್ರಮಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ಯಾವುದೇ ತರದ ಎಂಟ್ರಿ ಫೀಸ್ ಇರೋದಿಲ್ಲ, ಯಾವುದೇ ತರದಾದ ಚಾರ್ಜಸ್ ಇರೋದಿಲ್ಲ. ಸೊ ಎಲ್ಲ ಫ್ರೀ ಆಗಿರುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ನೀವು ಇಲ್ಲಿ ನೋಡ್ಬೋದು, ಒಂಬತ್ತು ದಿಗ್ಗಜರಿದ್ದಾರೆ. ಎಲ್ಲರೂ ಇವರು ಇಂಡಸ್ಟ್ರಿಲಿ ಒಳ್ಳೆ ಪೊಸಿಷನ್ ಇರೋಂಥವ್ರು. ಇವ್ರನ್ನ ಭೇಟಿ ಮಾಡಬೇಕು ಅಂದ್ರೂ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇವ್ರ ನಾಲೆಡ್ಜ್ ಇರ್ಬೋದು, ಪ್ರತಿಯೊಂದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಇವೆಂಟ್ ಬಂದ್ರೆ ತುಂಬಾ ಒಂದು ನಾಲೆಡ್ಜ್ ಇಂಪ್ರೂವ್ ಆಗೋದಲ್ಲದೆ ಅವ್ರು ಏನ್ ಕೆರಿಯರ್ನ ಸೆಲೆಕ್ಟ್ ಮಾಡ್ಕೋಬಹುದು ಅನ್ನೋದು ಅವ್ರಿಗೆ ಒಂದು ಸುಲಭ ಮಾರ್ಗ ಆಗ್ತದೆ. ಸೊ ಹಾಗಾಗಿ ಇಷ್ಟು ಒಂದು ದಿಗ್ಗಜರು ಒಂದೇ ಕಡೆ ಸೇರ್ಕೊಳ್ತಿರೋದ್ರಿಂದ ಇದೊಂದು ಬಹಳ ಒಳ್ಳೆ ಇವೆಂಟ್ ಆಗಿ ಬರುತ್ತೆ ಅಂತ ನಾವು ಭಾವಿಸ್ತೀವಿ.
ಇದು ಇನಾಗ್ರೇಷನ್ ಸರ್. ಏನು ಅಂತ ಹೇಳಿದ್ರೆ, ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ಒಂಬತ್ತು ದಿಗ್ಗಜರು, ಇವ್ರನ್ನ ನಾವು ಇಂಡಿವಿಜುವಲ್ ಆಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಫೋರಮ್ ಅಲ್ಲಿ ನಮಗೆ ಅವರು ಸಿಗ್ತಿರೋದ್ರಿಂದ, ಸೊ ಮಕ್ಳುಗಳಿಗೆ ಏನು ಅವರ ಡೌಟ್ಸ್ ಏನಿರುತ್ತೆ ಅಥವಾ ಫ್ಯೂಚರ್ ಏನು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಅಂತ ಕ್ವಶನ್ಸ್ಗಳನ್ನ ಅಥವಾ ಅವ್ರಗಳ ಜೊತೆ ಡೈರೆಕ್ಟ್ ಆಗಿ ಒನ್ ಟು ಒನ್ ಸಂವಾದ ಮಾಡೋದಕ್ಕೆ ಇದೊಂದು ಆಪರ್ಚುನಿಟಿ. ಸೊ ಈ ತರದ ಆಪರ್ಚುನಿಟಿ ತುಂಬಾ ರೇರ್ ಆಗಿ ಸಿಗುತ್ತೆ. ಇದನ್ನ ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ತಾವುಗಳೆಲ್ಲ ತುಂಬಾ ಪ್ರಚಾರವನ್ನು ಮಾಡಬೇಕಾಗಿ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ. And careers prospects in core engineering. Engineering ಸೇರ್ಕೊಳ್ಳುವಂತ ಅಭ್ಯರ್ಥಿಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಸರ್. ಅಂದ್ರೆ ಕೆಲವರು ಈಗ ಕನ್ಫ್ಯೂಷನ್ ಆಗಿರ್ತಾರೆ, ಡೈಲೆಮಾ ಬರ್ತಾ ಇದೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಅನುಕೂಲ ಆಗುತ್ತೆ.
ಇದು ನಮ್ಮ ಪರ್ಸೆಪ್ಷನ್ ಆಗೋಗಿದೆ ಸರ್. ಏನಾಗಿದೆ ಅಂತ ಹೇಳಿದ್ರೆ, ಇವತ್ತಿನ ಟ್ರೆಂಡ್ ಅಲ್ಲಿ CS IS recruitments ಕಮ್ಮಿ ಆಗಿದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕ್ಯಾಂಪಸ್ ತಗೋಬಹುದು. ನಮಗೆ ಒಂದು 70 ಕಂಪ್ನಿ ಬಂದಿದೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ರಿಲೇಟೆಡ್ ಕಂಪ್ನೀಸ್. ನಾನು ಯಾವುದು IT ಕಂಪ್ನೀಸ್ನ ಸೇರಿಸ್ಕೊಂಡು ಹೇಳ್ತಾ ಇಲ್ಲ. ಕೋರ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಂಪ್ನೀಸ್ ಬಂದಿದ್ದು. 108 ಜನ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. 108 ಆಫರ್ ಅಲ್ಲ, 108 ಜನ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದಾರೆ. ಸೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ರಿಕ್ರೂಟ್ಮೆಂಟ್ಸ್ ತುಂಬಾ ಇಂಪ್ರೂವ್ ಆಗ್ತಾ ಇದೆ. ಏನಂತ ಹೇಳಿದ್ರೆ ಸರ್, ಇನಿಷಿಯಲ್ ಸಂಬಳ ಸ್ವಲ್ಪ ಕಡಿಮೆ ಇರುತ್ತೆ ಮೆಕ್ಯಾನಿಕಲ್ ಅಲ್ಲಿ, ಬಟ್ ಅವ್ರದ್ದು ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಅವ್ರದ್ದು ಲಾಂಗ್ ಟರ್ಮ್ ಗ್ರೋತ್ ಇರುತ್ತೆ. ಬಟ್ IT ಹಂಗಲ್ಲ, ಇನಿಷಿಯಲ್ ಸ್ಯಾಲರೀಸ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ಅವ್ರದ್ದು ಗ್ರೋತ್ ಏನಂತ ಹೋಗ್ತಾ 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 ಏನಂತ ಗ್ರೋತ್ ಇರೋದಿಲ್ಲ.